ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Tasty Tales by Mala. ನಾವು ಇವತ್ತು ಮಾಡುವ ರೆಸಿಪಿ ಚಿಕನ್ ಕಬಾಬ್. ಇದು ಸೂಪರಾಗಿರುತ್ತೆ. ಮೇಲ್ಗಡೆ ಫುಲ್ ಕ್ರಿಸ್ಪಿಯಾಗಿ, ಒಳಗಡೆ ಫುಲ್ ಸಾಫ್ಟಾಗಿ, ತುಂಬ ಜ್ಯೂಸಿಯಾಗಿರುತ್ತೆ. ಮನೆಯಲ್ಲಿ ಈಸಿಯಾಗಿ ಹೆಲ್ದಿಯಾಗಿ ಹೇಗೆ ಇದನ್ನು ಮಾಡೋದು ಅಂತ ನಾವು ಈ ವಿಡಿಯೋಲ್ಲಿ ನೋಡೋಣ ಬನ್ನಿ. ಈ ಕೊನೆವರೆಗೂ ಈ ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಇದರಲ್ಲಿ. ಮತ್ತು ಈಗ ಹೇಗೆ ಮಾಡೋದು, ಹಂಡ್ರೆಡ್ ಪರ್ಸೆಂಟ್ ರೆಸ್ಟೋರೆಂಟ್ ಸ್ಟೈಲಲ್ಲಿ ಸಿಗುವಂತಹ ಚಿಕನ್ ಕಬಾಬು ಮನೆಯಲ್ಲೇ ಈಸಿಯಾಗಿ ಸಿಗುವುದು ಹೇಗೆ ಅಂತ ಈ ವಿಡಿಯೋಲಿ ನೋಡೋಣ ಬನ್ನಿ. ನಮ್ಮ ವಿಡಿಯೋ ಯಾರಾದರೂ ಮೊದಲೇ ಸಲ ನೋಡ್ತಿದ್ರೆ ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಮೊದಲಿಗೆ ಒನ್ ಕೆ ಜಿ ಚಿಕನ್ ತಗೊಂಡು ಒನ್ ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಒಂದು ಸ್ವಲ್ಪ ಒನ್ ಟೀ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒನ್ ಟೀ ಸ್ಪೂನಷ್ಟು ಧನಿಯಾ ಪೌಡರ್, ಒನ್ ಟೀ ಸ್ಪೂನ್ ಅಚ್ಕಾರದ ಪುಡಿ, ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಗರಂ ಮಸಾಲನೂ ಸೇರಿಸ್ಕೊಂಡು ಎಲ್ಲ ಒಂದ್ಸರಿ ಸ್ವಲ್ಪ ನೀಟಾಗಿ ಚೆನ್ನಾಗಿ ಕಲಿಸ್ಕೊಳ್ಳಿ. ಇವಾಗ ಇದು ಕಲಸಿಟ್ಟಿದ್ದೀವಲ್ಲ, ಇವಾಗ ನಾವು ಇದಕ್ಕೆ ಕಬಾಬ್ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ನಾನು ಕಬಾಬ್ ಮಸಾಲ ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಮ ಕಬಾಬ್ ಪೌಡ್ರ್ ಯಾವುದು ಇಷ್ಟ ಇದ್ದರೂ ಅದನ್ನು ಹಾಕ್ಕೊಂಡು ನೀಟಾಗಿ ಒಂದು ಎರಡು ಟೀ ಸ್ಪೂನ್ ಕಬಾಬ್ ಪೌಡ್ರ್, ಎರಡರಿಂದ ಮೂರು ಟೀ ಸ್ಪೂನ್ ಕಬಾಬ್ ಪೌಡ್ರನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಷ್ಟು ಚೆನ್ನಾಗಿ ನಾವು ಈ ಚಿಕನ್ನ ಈ ಪೌಡರ್ಸ್ ಎಲ್ಲ ಹಾಕಿ ಮಿಕ್ಸ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ನಮಗೆ ಕಬಾಬು ಜ್ಯೂಸಿಯಾಗಿ ಬರೋಕ್ಕೆ, ಕ್ರಿಸ್ಪಿಯಾಗಿ ಬರೋಕ್ಕೆ ಹೆಲ್ಪ್ ಆಗುತ್ತೆ. ಸೊ ಅದಕ್ಕೆ ಚೆನ್ನಾಗಿ ಕಲಸೋ ಥರ ಇಟ್ಕೊಳ್ಳಿ. ಇದನ್ನು ನೀಟಾಗಿ ಕಲಿಸ್ಕೊಳ್ಳಿ. ಪ್ರತಿಯೊಂದು ಚಿಕನ್ ಪೀಸ್ಗೂ ಇದು ನೀಟಾಗಿ ಪೌಡರ್ಸ್ ಎಲ್ಲ ಸೇರಬೇಕು, ಮಸಾಲೆಗಳು. ಸೊ ಆ ಥರ ಇರಬೇಕು. ನೋಡಿ, ಇವಾಗ ಎಲ್ಲ ಫುಲ್ ಎಲ್ಲ ಕಲಸಿ ಇಟ್ಕೊಂಡಿದ್ದೀವಲ್ಲ, ಇವಾಗ ನಾವು ಇದಕ್ಕೆ ಒಂದು ಎಗ್ಗನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಒನ್ ಕೆ ಜಿ ಚಿಕನ್ಗೆ ಒನ್ ಎಗ್ಗನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಒನ್ ಎಗ್ಗನ್ನು ಸೇರಿಸ್ಕೊಂಡು ಇವಾಗ ಇದಕ್ಕೆ ನಾನು ಕಾರ್ನ್ಫ್ಲೋರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಎರಡರಿಂದ ಮೂರು ಟೀ ಸ್ಪೂನಷ್ಟು ಕಾರ್ನ್ಫ್ಲೋರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ನೋಡಿ, ಕಾರ್ನ್ಫ್ಲೋರ್ ಹಾಕೋದ್ರಿಂದ ಒಳ್ಳೆ ಬೈಂಡಿಂಗ್ ಬರುತ್ತೆ ಚಿಕನ್ಗೆ, ಮತ್ತು ತುಂಬ ಕ್ರಿಸ್ಪಿಯಾಗಿ ಬರೋದಕ್ಕೂ ಹೆಲ್ಪ್ ಆಗುತ್ತೆ. ಸೊ ಅದಕ್ಕೆ ಮಿಕ್ಸ್ ಮಾ ಮಿಸ್ ಮಾಡಬೇಡಿ. ಸೊ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಎಲ್ಲ ಚಿಕನ್ಗೂ ಈ ಥರ ನೀಟಾಗಿ ಮ್ಯಾರಿನೇಟ್ ಮಾಡ್ಕೋಬೇಕು. ಆ ಥರ ಮಾಡಿಕೊಂಡ್ರೆ ಸೂಪರಾಗಿರುತ್ತೆ. ಇದನ್ನು ಒನ್ ಅವರು ಫ್ರಿಜ್ಜಲ್ಲಿ ಅಥವಾ ಔಟ್ಸೈಡ್ ಇಟ್ಬಿಟ್ಟು ಬಿಟ್ಬಿಡಿ. ಮತ್ತು ಒನ್ ಅವರ್ ಆದಮೇಲೆ ಅದನ್ನು ತೆಗೆದು ಸೈಡ್ಗೆ ಇಟ್ಕೊಂಡು ಬಿಸಿ ಬಿಸಿ ಎಣ್ಣೆಯಲ್ಲಿ ಕಾಯ್ಸೋಕೆ ಇಟ್ಕೊಂಡು ಅದನ್ನು ಮೀ ಫ್ಲೇಮನ್ನು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ನಾವು ಆ ಬಿಸಿ ಎಣ್ಣೆಗೆ ನಾವು ಚಿಕನನ್ನು ಸೇರಿಸ್ಕೊಳ್ಳೋಣ. ಒಂದೊಂದಾಗಿ ನೀಟಾಗಿ ಬಿಟ್ಕೊಳ್ಳಿ. ಫುಲ್ ಹಾಕ್ಬಿಡಬೇಡಿ, ಕಲ್ಸೋಕ್ಕೆ ಜಾಗ ಇಲ್ಲದಿರೋ ಥರ ನೀಟಾಗಿ ಒಂದು ಸಿಕ್ಸ್ಟಿ ಪರ್ಸೆಂಟ್ ಆಯಿಲಲ್ಲಿ ಹಾಕ್ಕೊಂಡು ನೀಟಾಗಿ ಬಿಟ್ಬಿಡಿ. ನೋಡಿ, ಇವಾಗ ಇದನ್ನೆಲ್ಲ ಚಿಕನ್ ಸರಿಯಾಗಿ ಹಾಕಿದ್ದೀವಲ್ವ, ಇವಾಗ ಇದನ್ನು ಒಂದು ಎರಡು ಮೂರು ನಿಮಿಷ ಅದನ್ನು ಬಿಟ್ಬಿಡಿ. ಎರಡು ಮೂರು ನಿಮಿಷ ಆದಮೇಲೆ ಇವಾಗ ಸ್ವಲ್ಪ ಕಲ್ಸೋಕ್ಕೆ ಟ್ರೈ ಮಾಡಿ. ನೋಡಿ, ಆ ಕಡೆ ಈ ಕಡೆ ತಿರುಗಿಸ್ಕೊಳ್ಳಿ, ಕಲಿಸ್ತಾ ಇರಿ. ಯಾಕಂದರೆ ಒಂದು ಸೈಡ್ ಮಾತ್ರನೇ ಆಗುತ್ತೆ, ಅದಕ್ಕೆ ಇನ್ನೊಂದು ಸೈಡ್ ಕೂಡ ನೀಟಾಗಿ ತಿರುಗಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಎಣ್ಣೆಯಲ್ಲಿ. ನೋಡಿ, ಅವಾಗ ಅವಾಗ ತಿನ್ನಿಸ್ಕೊಂಡು ಇದು ಮಾಡ್ತಾಯಿದ್ರೆ ನಮ್ಗೆ ಈ ಥರ ಕ್ರಿಸ್ಪಿಯಾಗಿ ಗೋಲ್ಡನ್ ಬ್ರೌನ್ ಕಲರ್ ಬರುತ್ತೆ. ಈ ಟೈಮಲ್ಲೇ ನಾವು ಇದನ್ನು ತೆಗೆದುಬಿಟ್ಟು ಒಂದು ಪ್ಲೇಟ್ಗೆ ಸೇರಿಸ್ಕೊಳ್ಳೋಣ.
ಅದೇ ಥರ ನಾವು ಹಾಕಿರುವಂಥ ಎಲ್ಲ ಚಿಕನನ್ನು ನೀಟಾಗಿ ಎಣ್ಣೆಯಿಂದ ತೆಗೆದುಬಿಡೋಣ. ಹುಷಾರಾಗಿ ತೆಕ್ಕೊಳ್ಳಿ ಎಣ್ಣೆಯಿಂದ. ನೋಡಿ, ಇವೆಲ್ಲ ತೆಗ್ದಿದ್ದಲ್ಲ, ಇವಾಗ ಮಿಕ್ಕಿರೋವಂಥ ಚಿಕನನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದೇ ಸರಿಗೆ ಎಲ್ಲ ಹಾಕ್ಕೊಳ್ಳೋಕ್ಕಾಗಲ್ಲ ಅಲ್ವ, ಸೊ ಅದಕ್ಕೆ ಇನ್ನು ಸ್ವಲ್ಪ ಚಿಕನ್ ಇದೆಯಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಯಾವತ್ತೇ ಆಗಲಿ ಕ್ರಿಸ್ಪಿಯಾಗಿ ನೀಟಾಗಿ ಆಫ್ ಆಫ್ ಹಾಕ್ಕೊಳ್ಳಿ. ಫುಲ್ ಎಣ್ಣೆಯಲ್ಲಿ ಒಂದೇ ಸರಿ ಎಲ್ಲ ಹಾಕ್ಬಿಟ್ರೆ ಕಲ್ಸೋಕ್ಕೆ ಆಗೋದಿಲ್ಲ ಮತ್ತು ನೀಟಾಗೂ ಬರೋದಿಲ್ಲ. ಸೊ ಆಫ್ ಆಫ್ ತೊಗೊಂಡು ನೀಟಾಗಿ ಸೇರಿಸ್ಕೊಳ್ಳಿ. ನೋಡಿ, ಎಣ್ಣೆಯಲ್ಲಿ ಈ ಥರ ಚೆನ್ನಾಗಿ ಎಣ್ಣೆ ಕಾದಿರಬೇಕು. ಆ ಟೈಮಲ್ಲಿ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ನೀಟಾಗಿ ಕಲಿಸ್ಕೊಂಡ್ರೆ ಚಿಕನ್ ಒಳಗಡೆವರೆಗೂ ಚೆನ್ನಾಗಿ ಬೇಯೋಕ್ಕೆ ಫ್ರೈ ಆಗೋದಕ್ಕೆ ಸೊ ಹೆಲ್ಪ್ ಆಗುತ್ತೆ. ಆವಾಗ ನಾವು ನೀಟಾಗಿ ತಿರುಗಿಸ್ಕೊಳ್ಳಿ ಎಲ್ಲನೂ ಒಂದ್ಸರಿ ಈ ಕಡೆ ಆ ಕಡೆ ಎಲ್ಲ ತಿರುಗಿಸ್ಕೊಂಡ್ರೆ ಎರಡು ಕಡೆಯೂ ಚೆನ್ನಾಗಿ ಫ್ರೈ ಆಗುತ್ತೆ. ಸೊ ಈ ಥರ ಫುಲ್ ಫ್ರೈ ಆದಮೇಲೆ ಇವಾಗ ಇದನ್ನೆಲ್ಲ ತೆಗೆದುಬಿಟ್ಟು ಒಂದು ಪ್ಲೇಟಿಗೆ ಹಾಕ್ಕೊಂಡು ಮತ್ತು ಸೆಕೆಂಡ್ ಟೈಮು ಡಬಲ್ ಫ್ರೈ ಮಾಡ್ಕೊಳ್ಳಿ. ನೋಡಿ, ಸಿಕ್ಸ್ಟಿ ಆರ್ ಸೆವೆಂಟಿ ಪರ್ಸೆಂಟ್ ಬೆಂದಮೇಲೆ ತೆಗೆದುಬಿಟ್ಟು ಸೆಕೆಂಡ್ ಟೈಮು ಹೈ ಫ್ಲೇಮಲ್ಲಿ ಇಟ್ಕೊಂಡು ಎರಡು ನಿಮಿಷ ಇದನ್ನು ಡಬಲ್ ಫ್ರೈ ಮಾಡ್ಕೊಂಡ್ಬಿಟ್ರೆ ಕ್ರಿಸ್ಪಿಯಾಗಿ ಜ್ಯೂಸಿಯಾಗಿ ಬರುತ್ತೆ. ರೆಸ್ಟೋರೆಂಟ್ಸಲ್ಲಿ ಕೂಡ ನಮ್ಗೆ ಹಿಂಗೆ ಕೊಡ್ತಾರೆ. ಸೊ ಈ ಥರ ಮಾಡೋದ್ರಿಂದನೇ ನಮಗೆ ಕ್ರಿಸ್ಪಿಯಾಗಿ ಬರುತ್ತೆ, ಮತ್ತು ಒಳಗಡೆ ಫುಲ್ ಜ್ಯೂಸಿಯಾಗಿ ಟೆಂಡರ್ ಆಗಿರುತ್ತೆ. ಸೊ ಅದಕ್ಕೆ ಈ ಥರ ಮಾಡೋದನ್ನು ಮಿಸ್ ಮಾಡಬೇಡಿ. ಈ ಥರ ಹಾಕ್ಕೊಂಡು ನಾವು ಯಾವಾಗ ತಿಂತೀವೋ ಆವಾಗ ಇದನ್ನು ಹಾಕ್ಕೊಂಡು ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ ಎರಡು ನಿಮಿಷ. ನೋಡಿ, ಹೈ ಫ್ಲೇಮ್ ಇಟ್ಕೊಂಡು ಎಲ್ಲ ಫ್ರೈ ಮಾಡಿಕೊಂಡು ಇವಾಗ ಎಲ್ಲನೂ ತೆಗೆದುಬಿಟ್ಟು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳಿ. ನೋಡಿ, ಫುಲ್ ಎಲ್ಲನೂ ತೆಕ್ಕೊಂಡ್ಬಿಡಿ, ಒಂದು ಇಲ್ದಿರ. ಸೊ ಎಲ್ಲ ತೆಕ್ಕೊಂಡ್ಬಿಟ್ಟು ಇವಾಗ ನಾವು ಇದನ್ನು ನಾವು ಸ್ವಲ್ಪ ಕರಿಬೇವು ಸೊಪ್ಪನ್ನು ಸೇರಿಸ್ಕೊಂಡು ಆನಿಯನ್ಸು ಲೆಮನನ್ನು ಹಿಂಡ್ಕೊಂಡು ರೆಡಿ ಮಾಡಿಕೊಂಡ್ರೆ ನಮಗೆ ಬಿಸಿ ಬಿಸಿಯಾದ ಚಿಕನ್ ಕಬಾಬ್ ರೆಡಿ. ಸೊ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಮನೆಯಲ್ಲಿ ತಪ್ಪದೇ ಒಂದು ಸರಿ ಇದನ್ನು ಟ್ರೈ ಮಾಡಿ ನೋಡಿ. ಒಂದು ತಿನ್ನೋರು ಕೂಡ ಎರಡೆರಡು ಮೂರು ಮೂರು ಪ್ಲೇಟ್ ತಿಂತೀರ. ಸೊ ಅಷ್ಟು ಚೆನ್ನಾಗಿರುತ್ತೆ. ಸೊ ನಮ್ಮ ವಿಡಿಯೋ ಇಲ್ಲಿವರೆಗೂ ನೋಡಿ ಯಾರಿಗಾದ್ರೂ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thanks for watching.